ಗ್ರಾಮದಲ್ಲಿ ಆಶಯ್ ಜಿ ಮಧು ಅಭಿಮಾನಿ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬಿಟಿಸಿಒ ಆಶಯ್ ಜಿ ಮಧು ಅವರು ಬುಧವಾರ ಮಧ್ಯಾಹ್ನ 12 ಗಂಟೆಗೆ ಉದ್ಘಾಟಿಸಿದರು. ಬೆಂಗಳೂರಿನ ಆರ್ವಿ ದಂತ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ, ಭಾರತೀನಗರದ G Madegowda Institute of Naturopathy and Yoga ವಿಜ್ಞಾನ ಕಾಲೇಜು, ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆ, ಕೆ ಬೆಳ್ಳೂರು ಗ್ರಾಮ ಪಂಚಾಯಿತಿ ಇವುಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಚುನಾವಣೆ ಸಮಯದಲ್ಲಿ ಜನಸೇವೆ ಮಾಡುವ ಪರಿಪಾಠ ನಮಗಿಲ್ಲ ಎಂದರು. ಕೆಲವರು ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಗಿಮಿಕಾಗಿ ಜನಸೇವೆ ಹೆಸರಿನಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ. ಆದರೆ ನಮ್ಮದು ತಾತ ಜಿ ಮಾದೇಗೌಡರ ಕಾಲದಿಂದಲೂ ನಿರಂತರ ಜನಸೇವೆ ಮಾಡುತ್ತಿದ್ದೇವೆ. ಗ್ರಾಮೀಣ ಭಾಗದ ಜನರಿಗೆ ಆರೋಗ್ಯ ಮತ್ತು ರೈತರ ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದೇ ನಮ್ಮ ಮುಖ್ಯ ಗುರಿಯಾಗಿದೆ. ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಬಂದಿದ್ದೇವೆಂದರು. ಬಿಟಿ ಕಾರ್ಯದರ್ಶಿ ಬಿಎಂ ನಂಜೇಗೌಡ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಜಿ ಮಾದೇಗೌಡ ಅವರ ನಂತರ ಮತ್ತೊಬ್ಬ ಉತ್ತಮ ಜನಸೇವಕನನ್ನು ಆಶಯ್ ಜಿ ಮಧು ಅವರಲ್ಲಿ ಕಾಣಬಹುದು. ಜನರು ಅವರನ್ನು ಮುಂದಿನ ದಿನಗಳಲ್ಲಿ ಆಶೀರ್ವದಿಸಿ ಹರಸಿದ್ದಲ್ಲಿ ಉತ್ತಮ ಜನಸೇವಕರಾಗುತ್ತಾರೆ. ಉತ್ತಮ ಜನಸೇವೆಯ ಮನಸ್ಸಿರುವ ಅವರು ಎಲ್ಲ ಬಡ ಜನರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಾರೆ. ಅವರನ್ನು ಅರಸುವ ಜವಾಬ್ದಾರಿ ಕ್ಷೇತ್ರದ ಜನರದ್ದು ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯೆ ದಿವ್ಯರಾಮಚಂದ್ರ ಶೆಟ್ಟಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಆಶಯ್ ಜಿ ಮಧು ಅವರನ್ನು ಬೆಂಬಲಿಸುವುದೇ ಆದರೆ ಶೈಕ್ಷಣಿಕ, ಆರೋಗ್ಯ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಉತ್ತಮ ಸೇವೆ ಸಲ್ಲಿಸಲಿದ್ದಾರೆ. ದಿವಂಗತ ಜಿ ಮಾದೇಗೌಡರ ಹೆಸರನ್ನು ಉಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆಂದರು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿ ಕೆಂಪರಾಜು ಅಧ್ಯಕ್ಷತೆ ವಹಿಸಿದ್ದರು. ಭಾರತಿ ಹೆಲ್ತ್ ಲೈನ್ಸ್ನ ನಿರ್ದೇಶಕ ತಮೀಸ್ ಮಣಿ, ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮದ ವಿಭಾಗೀಯ ನೋಡಲ್ ಅಧಿಕಾರಿ ಡಾಕ್ಟರ್ ಬಿ ಶರತ್ ಚಂದ್ರ, ಕೆಆರ್ಎಸ್ ನಿವೃತ್ತ ಕಾರ್ಯಪಾಲಕ ಅಭಿಯಂತರ ಬಸವರಾಜೇಗೌಡ, ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಬಿಸಿ ಬಾಬು, ಉಪನ್ಯಾಸಕ ಬಿಕೆ ಕೃಷ್ಣ, ಮುಖ್ಯ ಶಿಕ್ಷಕ ರಾಜೇಂದ್ರ ರಾಜ ಹರಸ್, ಮುಖಂಡರಾದ ಬಿ ಗಿರೀಶ್, ಆರ್ ಸಿದ್ದಪ್ಪ, ಕಾರ್ಕಳ್ಳಿ ಸ್ವರೂಪ್ ಚಂದ್ರ, ಆಗ್ಲಳ್ಳಿ ಪುಟ್ಟಸ್ವಾಮಿಗೌಡ, ಬನ್ನಳ್ಳಿ ಶಿವಲಿಂಗೇಗೌಡ, ಬೆಳ್ಳೂರು ಗ್ರಾಮ ಪಂಚಾಯತಿ ಸದಸ್ಯರು ಭಾಗವಹಿಸಿದರು.
ವರ್ಷ 2 ವರ್ಷ ಇದ್ದ ಈಗ ಹಳ್ಳಿಗಳ ಕಡೆ ಜಾಸ್ತಿ ಜೋರಾಗಿ ನಡೀತಾ ಇದೆ. ನಾನು ಇಲ್ಲಿ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಏನು ಈಗ ಶಿಬಿರ ಮಾಡ್ತಾ ಇದ್ದೀವಿ, ನಮ್ಮ ಶರತ್ಚಂದ್ರ ಅವ್ರ ತಂದೆ ನಮ್ಮ ಕಾಲೇಜ್ ಟ್ರಸ್ಟಿ. ಇದು ನಾನು ಮನ್ಸು ಮಾಡಿದರೆ ನಾನು ಚಿಕ್ಕ ಚಿಕ್ಕ ಹೋಬಳಿಯಲ್ಲೇ ಮಾಡ್ಬೋದಿತ್ತು ನಾನು. ಬಟ್ ಇಲ್ಲ, ಆಮೇಲೆ ನಮ್ಮ ತಮ್ಮ, ನಮ್ಮ ಸ್ವರೂಪ್ ಅವರು ಇಲ್ಲ, ಈ ಕೊಕ್ಕರೆ ಕಡೆ ಸ್ವಲ್ಪ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು. ಈ ಕಡೆ ಕನೆಕ್ಟಿವಿಟಿ ಕಮ್ಮಿ ಇದೆ ಸಿಟಿಗೆ ಮತ್ತು ನಮ್ಮ ದೊಡ್ಡಿಗೂ. ಆದ್ದರಿಂದ ಇಲ್ಲೇ ಮಾಡೋಣ ಅಂತಂದು ನನ್ನ ಅಭಿಮಾನಿ ಬಳಗದಿಂದ ಇದು ಪ್ರಥಮ ಶಿಬಿರ ಇದು.
ಆದ್ರಿಂದ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ತಾತ 1962ರಲ್ಲಿ MLA ಆದರು. ಈಗ 62 ವರ್ಷ ನಮ್ಮ ಮನೆಯವ್ರು ರಾಜಕೀಯದಲ್ಲಿ ಇದ್ದೀವಿ. ಸೊ ನಮ್ಮ ಮನ್ಸು ಮಾಡಿದ್ರೆ ಎಷ್ಟೋ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಬೋದು. ನಮ್ಮ ದೊಡ್ಡ ಭಾಗದಲ್ಲೇ 100 ಎಕರೆ 200 ಎಕರೆ ಮಾಡಿದ್ರೆ 1,000 ಕೋಟಿ ಮಾಡ್ತಾ ಇದ್ವಿ ನಾವು. ನಮ್ಮ ತಾತಂದು ಏನು ಆಶಯ ಸಿದ್ಧಾಂತ ಏನಿದೆ, ಈ ಭಾಗದ ಜನಕ್ಕೆ ಒಂದು ಒಳ್ಳೆಯ ಆರೋಗ್ಯ, ಶೈಕ್ಷಣಿಕ ಮತ್ತೆ ಅವರು ಆರ್ಥಿಕವಾಗಿ ಶಕ್ತಿ ಬರಬೇಕು ಅನ್ನೋ ಉದ್ದೇಶದಿಂದ ಅವರು ರಾಜಕೀಯ ಪ್ರಾರಂಭ ಮಾಡಿದ್ರು. ಅದ್ರ ಒಂದು ಎಕ್ಸಾಂಪಲ್ ಏನು ಅಂತಂದ್ರೆ, ನಾವು ಒಂದು ಸಂಸ್ಥೆ ಕಟ್ಟಿದ್ವಿ ಭಾರತಿ ಎಜುಕೇಶನ್, ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಆಮೇಲೆ ಸಕ್ಕರೆ ಕಾರ್ಖಾನೆ ಸ್ಥಾಪನೆ ಮಾಡಿಸಿದ್ರು. ಇವೆಲ್ಲ ಮಾಡಿ ಇದು ಸಾಲದು ಅಂದ್ರೆ ಈಗಿನ ಕಾಲದಲ್ಲಿ ಒಂದು 10 ಅಡಿ ಜಾಗನೂ ಬಿಟ್ಕೊಡೋದಿಲ್ಲ ಬೇರೆಯವ್ರಿಗೆ. ಅದು ಸಾಲದು ಅಂದ್ಬಿಟ್ಟು ನಮ್ಮ ಗುಡ್ದೇರಳ್ಳಿಲಿ ಅವ್ರದ್ದು ಎಕರೆ ಒಂದು 2-3 ಎಕರೆ ಆಸ್ಪತ್ರೆಗೆ ಅಂತಾನೆ ದಾನ ಮಾಡ್ಬಿಟ್ರು.